ನಮಸ್ಕಾರ ವೀಕ್ಷಕರೇ, ಶ್ರೀಗರಿ ವಾರ್ತೆಗರಿಗೆ ಸ್ವಾಗತ. ನಾನು ನಿಮ್ಮ ಗ್ರಹೇಶ್ವರ ಗಾರುಡಿಗೇಂದ್ರ.
ಮಾರ್ಚ್ ಹತ್ತೊಂಬತ್ತು ಎರಡ್ ಸಾವಿರದ ಇಪ್ಪತ್ತೈದರಂದು KARNATAKA ರಾಜ್ಯ ಸಂಯುಕ್ತ ಆಶಾ ಕಾರ್ಯಕರ್ತೆಯರ ಸಂಘದ ವತಿಯಿಂದ ಮಾನ್ಯ ಮುಖ್ಯಮಂತ್ರಿಗಳು ಘೋಷಿಸಿರುವಂತೆ ಏಪ್ರಿಲ್ ಎರಡ್ ಸಾವಿರದ ಇಪ್ಪತ್ತೈದರಿಂದ ಆಶಾ ಕಾರ್ಯಕರ್ತೆಯರಿಗೆ ಪ್ರೋತ್ಸಾಹಧನ ಸೇರಿಸಿ ಕನಿಷ್ಠ ಹತ್ತು ಸಾವಿರ ರೂಗಳು ಮಾಸಿಕ ಗೌರವಧನದ ಮತ್ತು ಈ ಬಜೆಟ್ನಲ್ಲಿ ರಾಜ್ಯ ಸರ್ಕಾರದಿಂದ ಒಂದು ಸಾವಿರ ರೂಗಳನ್ನು ಹೆಚ್ಚಳ ಆದೇಶ ಮಾಡಲು ನುಡಿದಂತೆ ನಡೆಯುವ ಸರ್ಕಾರಕ್ಕೆ ಕೊಟ್ಟ ಮಾತು ಉಳಿಸಿಕೊಳ್ಳಲು ಆಗ್ರಹಿಸಿ mysuru ಇನ ಹೊಸ ಜಿಲ್ಲಾಧಿಕಾರಿ ಕಚೇರಿಯ ಮುಂಭಾಗ ಪ್ರತಿಭಟನೆ ನಡೆಸಲಾಯಿತು. ಈ ಸಂದರ್ಭದಲ್ಲಿ ಎಐಯುಟಿಯುಸಿ ಜಿಲ್ಲಾ ಅಧ್ಯಕ್ಷರಾದ ಯಶೋಧರ್, ಸಂಘದ ಜಿಲ್ಲಾ ಗೌರವಾಧ್ಯಕ್ಷರಾದ ಸಂಧ್ಯಾ ಪಿಎಸ್, ಅಧ್ಯಕ್ಷರಾದ ಭಾಗ್ಯಮ್ಮ, ಜಂಟಿ ಕಾರ್ಯದರ್ಶಿಗಳಾದ ಮಣಿಲಾ, ಉಪಾಧ್ಯಕ್ಷರಾದ ಕೋಮಲ, ಸುಧಾ, ಲೀಲಾವತಿ, ಪವಿತ್ರ, ಸುನೀತಾ ಹಾಗೂ ಮತ್ತಿತರರು ಉಪಸ್ಥಿತರಿದ್ದರು.
ಎಐಯುಟಿಯುಸಿ ಜಿಂದಾಬಾದ್ ಜಿಂದಾಬಾದ್, ಎಐಯುಟಿಯುಸಿ ಜಿಂದಾಬಾದ್ ಜಿಂದಾಬಾದ್. ಆಶೆಗಳೇ ಒಂದಾಗಿ, ಆಶೆಗಳೇ ಒಂದಾಗಿ, ಬೇಕೇ ಬೇಕು, ಬೇಕೇ ಬೇಕು. ಮುಖ್ಯಮಂತ್ರಿಗಳೇ ಕೊಟ್ಟ ಮಾತನ್ನು ಉಳಿಸಿಕೊಳ್ಳಿ.
ಎಐಯುಟಿಯುಸಿ ಸಂಯೋಜಿತ KARNATAKA ರಾಜ್ಯ ಸಂಯುಕ್ತ ಆಶಾ ಕಾರ್ಯಕರ್ತೆಯರ ಸಂಘದಿಂದ ಇವತ್ತು ಜಿಲ್ಲಾಧಿಕಾರಿಗಳ ಕಚೇರಿ ಮುಂಭಾಗ ಈ ಪ್ರತಿಭಟನೆ. ಮುಖ್ಯವಾಗಿ ಕಳೆದ ಜನವರಿ ಏಳರಿಂದ ಹತ್ತನೇ ತಾರೀಕುವರೆಗೆ ಏನು ರಾಜ್ಯ ಮಟ್ಟದ ಪ್ರತಿಭಟನೆ ಆಗಿತ್ತು, ಆ ಸಂದರ್ಭದಲ್ಲಿ ಮಾನ್ಯ ಮುಖ್ಯಮಂತ್ರಿಗಳು ಹತ್ತು ಸಾವಿರ ಖಚಿತವಾಗಿ ಪ್ರತಿ ತಿಂಗಳು ನೀಡುವಂಗೆ ನಾವು ಕ್ರಮ ಕೈಗೊಳ್ತೀವಿ, ಅದನ್ನು ಈಗಲೇ ನಾವು ಆದೇಶ ನೀಡಿ ಏಪ್ರಿಲ್ ಒಂದರಿಂದ ಜಾರಿಗೊಳಿಸ್ತೀವಿ ಅಂತ ಹೇಳಿ ಹೇಳಿದ್ರು. ಹಾಗೆ ಎಲ್ಲ ಬೇರೆ ಬೇರೆ ಸಚಿವರದ್ದಿರ್ಲಿ, ಎಲ್ಲ ವಾಟ್ಸಪ್ ಗ್ರೂಪ್ಗಳಲ್ಲಿ ಇದರ ಬಗ್ಗೆ ಇದು ರಾಜ್ಯ ಸರ್ಕಾರ ಕೈಗೊಂಡಿದೆ, ಈ ಒಂದು ಕ್ರಮ ಕೈಗೊಂಡಿದೆ ಅಂತ ಹೇಳಿ ಖಚಿತವಾಗಿ ಘೋಷಿಸಿದ್ರು. ಆದ್ರೆ ಇದುವರೆಗೂ ಕೂಡ ಆ ಆದೇಶ ಬಂದಿಲ್ಲ. ಆದ್ರಿಂದ ಏನು ಈಗ ಈ ಬಜೆಟ್ ಇದು ಕೂಡ ಇನ್ನು ಎರಡು ದಿನಗಳ ಸೆಷನ್ ಇದೆ. ಆಮೇಲೆ ಒಂದು ಸಾವಿರ ಜಾಸ್ತಿ ಮಾಡಿದೀವಿ ಅಂತ ಏನ್ ಹೇಳಿದ್ದಾರೆ, ಅದರಲ್ಲೂ ಕೂಡ ಸಾಕಷ್ಟು ಗೊಂದಲ ಇದೆ. ಆದಷ್ಟು ಬೇಗ ಈ ಆದೇಶ ಜಾರಿ ಮಾಡಿ ಆಶಾ ಕಾರ್ಯಕರ್ತೆಯರದ್ದು ಏನೀಗ ಒಂದು ಅವರು ಗೊಂದಲದಲ್ಲಿ ಇದ್ದಾರೆ, ಆ ಗೊಂದಲವನ್ನು ಬಗೆಹರಿಸಿ ಅಂತ ಹೇಳಿ ನಾವು ಆಗ್ರಹಿಸ್ತಾ ಇದ್ದೀವಿ. ನನ್ನ ಹೆಸರು ಸಂಧ್ಯಾ ಪಿ ಎಸ್ ಅಂತ, ಆ mysuru ಜಿಲ್ಲಾ ಗೌರವಾಧ್ಯಕ್ಷರು.
ನಮಸ್ಕಾರ, ನನ್ನ ಹೆಸರು ಭಾಗ್ಯ ಅಂತ, mysuru ಜಿಲ್ಲಾ ಅಧ್ಯಕ್ಷರು. ಏನಂತಂದ್ರೆ ನಾವು ಜನವರಿಲಿ ನಾವು ಸ್ಟ್ರೈಕ್ ಮಾಡಿದ್ವಿ. ನಾಲ್ಕು ದಿನಗಳ ಕಾಲ ಹಗಲು ರಾತ್ರಿ ಅಂದನೆ ನಾವು ಹೋರಾಟ ಮಾಡಿದೀವಿ. ಅಲ್ಲಿಗೆ ಬಂದು ನಮ್ಮ ಮುಖ್ಯಮಂತ್ರಿಗಳೇ ಆದೇಶ ನೀಡಿದ್ದಾರೆ, ಹತ್ತು ಸಾವಿರ ಅವ್ರಿಗೆ ಏನೇ ಆದ್ರೂ ಹತ್ತು ಸಾವಿರ ತಿಂಗಳಿಗೆ ಬರುತ್ತೆ ಅಂತ ಹೇಳಿದ್ದಾರೆ. ಆದ್ರೆ ಕೊಟ್ಟ ಮಾತನ್ನ ಇವತ್ತು ಉಳಿಸ್ಕೊತಾ ಇಲ್ಲ. ಏನು ಹೆಣ್ಮಕ್ಳಿಗೋಸ್ಕರ ಹೆಂಗಳು ನಮ್ಮ ಸಿದ್ದರಾಮಯ್ಯ ಅಂತ ಹೇಳ್ತಾ ಇದ್ದಾರೆ, ಅವರು ಈ ದಿನಗಳಲ್ಲಿ ನಮ್ಮ ಕೊಟ್ಟ ಮಾತನ್ನ ಉಳಿಸ್ಕೊತಾ ಇಲ್ಲ. ನಾವು ಹಗಲು ಒಂದೇ, ರಾತ್ರಿ ಅಂದೆ, ಬಿಸಿಲು ಒಂದೇ, ಮಳೆ ಅಂದೇನೆ ಪ್ರತಿ ಹಳ್ಳಿಗಳಲ್ಲೂ ಎಲ್ಲರ ಆರೋಗ್ಯ ಕಾಪಾಡ್ತಾ ಇರೋರು ನಾವು ಆಶಾ ಕಾರ್ಯಕರ್ತರು. ತಳಮಟ್ಟದಲ್ಲಿ ನಾವು ಕೆಲಸ ಮಾಡ್ತಾ ಇದೀವಿ. ನಾವು ತಳಮಟ್ಟದಲ್ಲಿ ನಾವು ಆರೋಗ್ಯ ಕಾಪಾಡ್ಲಿಲ್ಲ ಅಂದ್ರೆ ಇವಾಗ ಏನೆಲ್ಲ ಆಗೋದು ಅಂತ ನಿಮ್ಗೆ ಗೊತ್ತಿದೆ. ಕೊರೋನಾ ಟೈಮಲ್ಲಿ ಆಗ್ಬೋದು, ಬಸ್ರಿರು ಬಾಣ್ತಿರು ಅನ್ನೋದಾಗ್ಬೋದು, ಇವಾಗ ಗರ್ಭಿಣಿಯರಲ್ಲಿ ನಾವ್ ಎಷ್ಟು ಎಷ್ಟೊಂದೆಲ್ಲ ಕೇರ್ ಮಾಡಿ ತಾಯಿ ಮಗು ಪ್ರಾಣನ ಉಳಿಸ್ತಾ ಇದೀವಿ. ಯಾವುದೇ ಕಾಯಿಲೆ ಬಂದ್ರು ಫಸ್ಟ್ ಅವ್ರಿಗೆ ಜನಗಳಿಗೆ ಮಾಹಿತಿ ಮುಟ್ಟಿಸ್ತಾ ಇರೋರೆ ನಾವು. ತಳಮಟ್ಟದಲ್ಲಿ ನಾವು ಕೆಲಸ ಮಾಡಿರೋದ್ರಿಂದ ಇವಾಗ ನಮ್ಮ ಆರೋಗ್ಯ ಮುಕ್ತ ಭಾರ ಭಾರತ ಅಂತ ಮುಂದೆ ಹೆಸರು ಬರ್ತಾ ಇದೆ. ದಯವಿಟ್ಟು ನಮ್ಮನ್ನ ಗುರುತಿಸಿ. ನಾವ್ ಏನ್ ನಾವು ಏನನ್ನ ಕೇಳ್ತಾ ಇಲ್ಲ, ಕೇವಲ ಹತ್ತು ಸಾವಿರ ರೂಪಾಯಿ ನಮ್ಗೆ ಏನನ್ನ ಕೊಡ್ತೀವಿ ಅಂತ ಹೇಳಿದ್ರ ಅದನ್ನ ಆದೇಶ ಪತ್ರ ಕೊಡಿ ನಮ್ಗೆ, ದುಡ್ಡು ನಮ್ಗೆ ಏನ್ ತಿಂಗಳಿಗೆ ಬರ್ಬೇಕು ಅದನ್ನ ಕೊಡಿ ಅಂತ ಕೇಳ್ತಾ ಇದೀವಿ ಹೊರತು ಬೇರೆ ಏನೋ ಅವ್ರನ್ನ ನಾವು ಕೇಳ್ತಾ ಇಲ್ಲ. ಎಷ್ಟೆಲ್ಲ ಕೊಳ್ಳೆ ಹೊಡಿತಾ ಇದೆ, ಯಾರ್ಯಾರು ಏನೇನೋ ಕೊಳ್ಳೆ ಹೊಡಿತಾ ಇದಾರೆ. ಕೇವಲ ನಾವು ಹತ್ತು ಸಾವಿರ ನಮ್ಗೆ ಏನ್ ನಿಗದಿಪಡಿಸಿದಿರ ಅದನ್ನ ಆದೇಶ ಪತ್ರ ಕೊಡಿ ನಮ್ಗೆ ಅಂತ ಕೇಳ್ತಾ ಇದೀವಿ. ದಯವಿಟ್ಟು ಅದನ್ನ ಕೊಡಿ. ನಮ್ಮನ್ನ ನಮ್ಮಂತ ಸಣ್ಣ ಕಾರ್ಮಿಕ ಕಾರ್ಮಿಕರನ್ನು ಅಂತಾನು ಗುರುತಿಸಿಲ್ಲ ನಾವು. ನಮ್ಮನ್ನ ಯಾವ ಇಲ್ಲಿವರೆಗೆ ನಮ್ಮನ್ನ ಕಾರ್ಮಿಕರನ್ನು ಅಂತ ಗುರುತಿಸಿಲ್ಲ. ನಾವು ಕೇಳ್ತಾ ಇರೋದೇನು, ನಮ್ಮ ಹಕ್ಕನ್ನ ನಾವು ಕೇಳ್ತಾ ಇದೀವಿ ಅಷ್ಟೇ. ನಾವು ಕೆಲಸ ಏನ್ ಮಾಡ್ತಾ ಇದೀವಿ ಅದಕ್ಕೆ ಇಂತಿಷ್ಟು ಅಂತ ಕೊಡ್ತಾ ಇದೀರ, ಅದು ಹತ್ತು ಸಾವಿರ ಕೊಡಿ. ಅದು ಒಂದ್ ಗಂಟೆಲ್ ಕೊಟ್ರೆ ನಮ್ ಜೀವನ ಮಾಡಕ್ಕೆ ತುಂಬಾ ಅನುಕೂಲ ಆಗುತ್ತೆ. ಹೆಣ್ ಎಲ್ಲಾ ಹೆಣ್ಮಕ್ಳೇ ಕೆಲಸ ಮಾಡ್ತಿರೋದು, ಮನೆಗೆ ಆಧಾರ ಸ್ತಂಭ ಆಗಿರೋರೆ ಹೆಣ್ಮಕ್ಳು. ಮನೆ ಇವಾಗ ಕುಟುಂಬ ನಡೀತಾ ಇರೋದೇ ಹೆಣ್ಮಕ್ಳಿಂದ. ಅವ್ರು ಮನೆಗೆ ಹೋಗಿ ಒಂದೊತ್ತು ಇವರು ಕೊಡೋ ಹತ್ತು ಸಾವಿರ ರೂಪಾಯಿ ಒಂದೊತ್ತು ಊಟ ಮಾಡ್ಬೋದು ಹೊರತು ಮೂರೊತ್ತು ಊಟ ಮಾಡಕ್ ಆಗಲ್ಲ. ಅವರು ತಂದೆ ತಾಯಿ ನೋಡ್ಕೋಬೇಕು, ಅತ್ತೆ ಮಾವು ನೋಡ್ಕೋಬೇಕು, ಮಕ್ಕಳು ನೋಡ್ಕೋಬೇಕು, ಎಲ್ಲಾ ಜವಾಬ್ದಾರಿನೂ ಹೆಣ್ಮಕ್ಳು ಜ ಇರುತ್ತೆ. ಎಲ್ಲಾ ಗಂಡ ಎಲ್ಲಾ ಗಂಡಸರು ಜವಾಬ್ದಾರಿ ತಕೊಂಡ್ ಮಾಡ್ತಾ ಇದಾರೆ ಅಂತ ಹೇಳಕ್ಕಾಗಲ್ಲ. ಕೆಲವರು ಗಂಡ ಇಲ್ಲದವ್ರು ಇದ್ದಾರೆ, ಗಂಡ ಬಿಟ್ಟಿದ್ದವ್ರು ಇದ್ದಾರೆ. ಇಂಥ ಪ್ರಾಬ್ಲಮ್ಗಳು ತುಂಬಾ ಇದೆ. ಎಲ್ಲರಿಗೂ ಆಸ್ತಿ ಹಣ, ಯಾರು ಆಸ್ತಿ ಇದ್ರೆ ಯಾರು ಈ ಕೆಲ್ಸಕ್ಕೆ ಬರ್ತಿರ್ಲಿಲ್ಲ, ಅವ್ರವ್ರ ಕೆಲಸ ಮಾಡ್ತಾ ಇದ್ರು, ಅವ್ರವ್ರ ಆಸ್ತಿ ನೋಡ್ಕೊತಾ ಇದ್ರು. ಆದ್ರೆ ಏನು ಇಲ್ಲ, ಏನು ಇಲ್ದನೆ ಈ ಕೆಲಸ ಮಾಡ್ತಾ ಇರೋದು. ಈಗ ನಾವ್ ಹದಿನೇಳು ವರ್ಷದಿಂದ ಕೆಲಸ ಮಾಡ್ತಿದೀವಿ, ಈ ಕಡೆ ಬಿಟ್ಟು ಹೋಗಕ್ಕೂ ಆಗಲ್ಲ, ಈ ಕಡೆ ಏನು ಮಾಡಕ್ಕಲ್ಲ, ಬೇರೆ ಕೆಲ್ಸಕ್ಕೂ ಹೋಗಕ್ಕಾಗಲ್ಲ. ಇಂಥ ಪರಿಸ್ಥಿತಿಲಿ ನಾವಿದೀವಿ. ದಯವಿಟ್ಟು ಮುಖ್ಯಮಂತ್ರಿಗಳಲ್ಲಿ ನಾವು ಮನವಿ ಮಾಡ್ಕೊತಾ ಇರೋದು ಏನಂದ್ರೆ, ಅವ್ರು ಏನ್ ಹತ್ತು ಸಾವಿರ ಕೊಡ್ತೀವಿ ಅಂತ ಹೇಳಿದಾರೆ, ಅದನ್ನ ಆದೇಶ ಈ ಕೂಡಲೇ ನಮಗ್ ಜಾರಿ ಮಾಡಿ ಅಂತ ದಯವಿಟ್ಟು ಅವ್ರ ಹತ್ರ ಕೇಳ್ಕೊತಾ ಇದ್ವಿ. ನನ್ನ ಹೆಸರು ಭಾಗ್ಯ ಅಂತ, mysuru ಜಿಲ್ಲಾ ಅಧ್ಯಕ್ಷರು.
ಎಲ್ಲಿಯ ತನಕ ಹೋರಾಟ? ಎಲ್ಲಿಯ ತನಕ ಹೋರಾಟ? ಎಲ್ಲಿಯ ತನಕ ಹೋರಾಟ? ಹತ್ತು ಸಾವಿರ ನಿಗದಿತ ವೇತನ ಆದೇಶ ಈ ಕೂಡಲೇ ಜಾರಿ ಮಾಡಿ, ಜಾರಿ ಮಾಡಿ. ಮುಖ್ಯಮಂತ್ರಿಗಳೇ ಕೊಟ್ಟ ಮಾತನ್ನು ಉಳಿಸಿಕೊಳ್ಳಿ, ಉಳಿಸಿಕೊಳ್ಳಿ. ಮುಖ್ಯಮಂತ್ರಿಗಳೇ ಕೊಟ್ಟ ಮಾತನ್ನು ಉಳಿಸಿಕೊಳ್ಳಿ, ಉಳಿಸಿಕೊಳ್ಳಿ.
ಮತ್ತೆ ಮುಂದಿನ ವಾರ್ತೆಗರಿಯಲ್ಲಿ ಭೇಟಿಯಾಗೋಣ. ಶ್ರೀಗರಿ ನಿಮ್ಮ ಮನದಾಳದ ಗರಿ. ನಮಸ್ಕಾರ.
ಶ್ರೀಗರಿ ನಿಮ್ಮ ಮನದಾಳದ ಗರಿ, ಶ್ರೀಗರಿ ನಿಮ್ಮ ಭಾವನೆಗಳ ಗರಿ, ಶ್ರೀಗರಿ ನಾಡಿನ ಹೆಮ್ಮೆಯ ಗರಿ.
ಮನೆ ಮನಗಳ ಗರಿದು ಶ್ರೀಗರಿ, ತನು ಮನ ಧನಗಳ ಗರಿದು ಶ್ರೀಗರಿ, ವಿಶ್ವದ ದೇಶದ ನಾಡಿನ ಗರಿದು ಶ್ರೀಗರಿ. ಶ್ರೀಗರಿ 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 ನಿಮ್ಮ ಮನದಾಳದ ಗರಿ.